ಅಲ್ಪ ತೂಲೆ, ಏತ್ ಮಿತ್ತಿರ್ದು ಜಂಪ್ ಮಾಡ್ ಪಾಡ್ವೆರು ತೂಲೆ. Ready, start, go.
Guarantee ಎನ್ನ ಸಬ್ಸ್ಕ್ರೈಬರ್ಸ್ ನಕುಲ್ ಪೂರ ಕೇನು ಇರ್ತುಲ್ಲ ದಾನಿ ವಿಶು ಭಟ್ರ ಬೈಜೇರ್ ಮಸ್ತ್ ವಿಡಿಯೋಡು ಬಂದು.
ಪರ್ದಿಂಚಿ ಸ್ಟಾರ್ಟ್ ಅಂಡ್ ಆಫ್ ರೋಡ್.
ಗಾಡಿ ದುಂಬೆ ಪೋಪು ಜುಂಚುನ ರೋಡ್ ನೆಟ್ಟು ಪೂರ ಜೀಪ್ ಕೊನಪಿನ್ ಮಾರೆ ಇವೆರ್ಲ ಕೊನವೇರ.
ಬೇಡ ಬೇಡ. ಹಾಯ್ ಫ್ರೆಂಡ್ಸ್, ಇನೀತ ವ್ಲಾಗ್ ಸ್ವಾಗತ. ಇನಿ ಎಂಕುಲು ಮುನ್ನಾರುಡು ಒಬ್ಬ ಇನಿ ಎಂಕುಲು ಮುನ್ನಾರುಡು ಒಂಜಿ ಅಡ್ವೆಂಚರಸ್ ಆದ್ ಜೀಪುಡು ಕುಲ್ದ. ತೂಲೆ ಎಂಚ ಉಂಡು ರೋಡ್.
ನೋಡಿ ಅಣ್ಣ.
ಫುಲ್ ಕೊಕ್ಕೋ ತೋಟ, ಫುಲ್ ಕೊಕ್ಕೋ.
ಏಲಂ.
ಏಲಂ, ಹಾ, ಏಲಕ್ಕಿ.
ಇಲೈಚಿ.
ಆ, ಇಪ್ಪತ್ತು ಸೈಡ್ ಇಲೈಚಿ ಉಂಡಲ್ಲೇ.
ಬಡಾಡಿ.
ಅಮ್ಮನಿಗೆ ಜಿಪ್ ಲೈನಿಗೆ ಹೋಗ್ಬೇಕಂತೆ, ಹಾಗೆ ಜಿಪ್ ಲೈನಿಗೆ ಹೋಗ್ಲಿಕ್ಕೆ.
ಟಿಕೆಟ್ ಟಿಕೆಟ್.
ತೂಲೆ ಎಂಕಲ್ನ ಬುಡ್ದು ಪೋಪೆರೆಗೆ ಜಿಪ್ ಲೈನ್. ಗಟ್ಟಿ ಪಾಡುವೆರು. Single solo solo ride.
Rubber band ಹಾಕ್ತಾರೆ.
ಅಲ್ಪ ತೂಲೆ, ಏತ್ ಮಿತ್ತಿರ್ದು ಜಂಪ್ ಮಾಡ್ ಪಾಡುವೆರು ತೂಲೆ. Ready, start, go. ದಾದಂಡ್.
ಫೋನಿಗೆಲ್ಲ ಸಾಕಾಣು ಏತ ಆತ ಮಿತ್ತು ನಡತಂದು ಪೋದು ಕೂಡ ಅವಳು ಕುಲ್ಲಿದ ಅವಳು ಟ್ರೆಕ್ಕಿಂಗ್ ಆಯಿ ಬೊಕ್ಕ ಅವಳು ಜತ್ತದ್ದು ಕುಡ ಕುಡ ಜಿಪ್ ಲೈನ್ ಹಿಡ್ದು ಕೂಡ ಮಿತ್ತು ಪೋಡು, ಅವಳು ಮಿತ್ತು ಪೋದು ಕೂಡ ಅವಳು ಬಿಡ್ಪಿನಿ ಅಕಲು.
ಹಾ.
ಸಾಕಂಡು.
ಸಾಕಂಡೆ.
ಮಜಾರ್ದು ಜಾಸ್ತಿ ಸಾಕಂಡು ಪೋಡಿಗೆ ಹತ್ತಿಚ್ಚಿ.
ಆತಿಜ್ಜಿ, ಯಾರ್ ನಮ್ಮ ಫೇಸ್ ತೂವರೆ ಗೊತ್ತಾಪುಂಡು.
ಸಾಕಂಡು ಮೂಲು ಏತು ಮಿತ್ತು ಪೋಡು ತೋಜಾವು ಮಾತೆರೆಗ್ಲ.
ಆ ಮಿತ್ತು ಪೋರೆ ಉಂಡು.
ಹಾ, ಬೊಕ್ಕ ಅವಳು ಟ್ರೆಕ್ಕಿಂಗ್ ಜತ್ ಜಿಪ್ ಲೈನ್ ಜತ್ತ ಆತ ಜತ್ತಿ ಬೊಕ್ಕ ಕೂಡ ಮಿತ್ತು ಪೋಡು ಅವಳು.
ಹಾ, ಓಕೆ.
ಸಾಕಂಡು.
ಓಕೆ, ನಮ್ಮ ಇಪ್ಪು
ಬಲೆ ಬಲೆ, ನನ್ನ ಬೇತೆ ವಾಟರ್ ಫಾಲ್ಸ್ ಪೋಯ್.
ಪೋಯಿ ಎಂಕುಲು ವಾಟರ್ ಫಾಲ್ಸ್ ಪೋಯಿ.
ಬೇಕು.
ಹಾಯ್ ಫ್ರೆಂಡ್ಸ್, ನಮ್ಮ ಇತ್ತೆ ಬತ್ತ ಚುನಾಯ ಮಕ್ಕಲ್ ವಾಟರ್ ಫಾಲ್ಗ್.
ಚುನಾಯ ಪುಕ್ಕಲ್.
ಚುನಾಯ ಮಕ್ಕಲ್ ವಾಟರ್ ಫಾಲ್, ಮುನ್ನಾರ್.
ಅವಲ ಇನಿ ವಿಶು ವೈಶು ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಪಾಡೊಂದೇ ಬೈದ.
ಅಂದ್ ಓಕೆ. ಮುಲ್ಪ ಏತು ಶೋಕ್ the location. ನೀರು ದಾಳಿ ಕಾಲ ಕಿತ್ತು ಪಾಡ್ಲೆ. ಏತು ಲೈಕ್ the place ಅತ್ತೆ. ಮುಲ್ಪ ಫೋಟೋ ಪೂರ ಗೆಪ್ಪರೆ ಬಾರಿ ಎಡ್ಡೆ ಪ್ಲೇಸ್.
ಅಂದೆ.
ಅಂದ್.
ಅಂದೆ. ಗ್ಯಾರಂಟಿ ಗ್ಯಾರಂಟಿ ಎನ್ನ ಸಬ್ಸ್ಕ್ರೈಬರ್ಸ್ ನಕುಲ್ ಪೂರ ಕೇನು ಇರ್ತುಲ್ಲ ದಾನಿ ವಿಶು ಭಟ್ರ ಬೈಜೇರ್ ಮಸ್ತ್ ವಿಡಿಯೋಡು ಬಂದೆ ದಾಯ ಬಣ್ಣ ಮೊಕ್ಕುಲೆ ಮಲ್ದಿನಿ ಯಾನ್ ಬೈದಜಿ ಯಾನ್ ಹೋಯ್ತಿಲ್ಲ.
ಆರಿಗ ಆರಿಗ ಮುಲ್ಪ ಬತ್ತದು ವಿಡಿಯೋಸ್ ಮಲ್ಪರಿದ್ದಾಲ ಇಂಟ್ರೆಸ್ಟ್.
ಇಂಟ್ರೆಸ್ಟ್.
ಖಾಲಿ ಪ್ಲೇಸಸ್ ತೋರೆ ಮಾತ್ರ.
ನಮ್ಮ ಎಂಜಾಯ್ ಮಲ್ಪೋಡು ಮಾತ ಟೈಮ್ ಇಡ್ಲ ಬೇಲೆ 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 ಬಂದು ನಮ್ಮ ಕುಲ್ಲರ ಆಪ್ ಜೊತೆ ನಮ್ಮ ಪೋಯಿನ ಅಲ್ಪ ಎಂಜಾಯ್ ಮಲ್ಪೋಡು. ವಿಡಿಯೋ ಎಲ್ಲೆಲ್ಲ ಮಲ್ಪೊಲಿ ಆತ. ಇತ್ತೆ ವಿಡಿಯೋ ಗೆದ್ದಿಯೋಲಿ ಎಲ್ಲೆಲ್ಲ ಮಲ್ಪೊಲಿ.
ಬಟ್ ವಿಡಿಯೋಸ್ ಮಲ್ತಂಡ ಒಂಜಿ ಮೆಮೊರಿ.
ಮೆಮೊರಿ.
<laughs> ಮುಲ್ಪ ತೂಲೆ ಇನುಕಿನ.
ಇತ್ತೆ ಎಂಕಲ್ನ ಜೀಪ್ ಸಫಾರಿ ಚಕ್ರಮುಡಿ ಪೀಕ್ ಪೋಯಿ. ಹಾ, ಎಂಕಲ್ನ ಫಸ್ಟ್ ಟೈಮ್ ಒಂಜಿ ಕಡೆಕ್ ಜೀಪ್ ಪೋಂದುಲ್ಲ. ಅಪ್ಪದ ಎಂಕುಲು ಅಪ್ಪದ ಎಂಕುಲು ಜೀಪ್ಡ್ ಕುಲ್ದ ಅವು ಚೂರು ಒಂಜಿ ಕಿಲೋಮೀಟರ್ ಆತೆ. ಒಂದು ಪದಿನೇಳು ಕಿಲೋಮೀಟರ್ದ ಜೀಪ್ ಸಫಾರಿ. ತೂಕ ಎಂಚ ಆಪುಂಡು ಪಂದು. ಮಸ್ತ್ ಆಫ್ ರೋಡ್ ಆಫ್ ರೋಡ್ ಪಂತೆರ್. ಮುಲ್ಪರ್ದಿಂಚಿ start and off road.
In four hundred meters, make a U-turn.
ಮಸ್ತ್ ಶೋಕದ ಪ್ಲೇಸ್, ಮಸ್ತ್ ಶೋಕ್ ಉಂಡು ಪ್ಲೇಸ್.
ஏன்னா நமக்கு அவரு அவர் கூப்பிட்டனால வேற யாருன்னா கூட அவர் கூப்பிட்டனால ஃபுல்லு ஏலாச்சி பிளான்டேஷன்.
ಹಾ, ಏಲಕ್ಕಿ.
ஃபுல் ஏலாச்சி பிளான்டேஷன்.
ಎಂಚ ಉಂಡು ಎಂಕಲ್ನ ಆಫ್ ರೋಡ್.
ಟೈರ್
ಟೈರ್ ಪೋ ಆಯ್ತು. ಬೂದಿ ಎಂತದು ಮದ್ದು ಹಾಕಿದ್ದಾರೆ. ಇಲ್ಲಿ ನೋಡಿ, ಏಲಕ್ಕಿ ಪ್ಲಾಂಟ್ ಬುಡದಲ್ಲಿ.
ಹಾ, ಅಂದ ಅಂದೆಲ್ಲ ಮರ್ದು ಬರ್ದೇರು.
ಎಂಕಲ್ನ ರೋಡ್ ತೂಲೆ, ಮುಲ್ಪ ಈ ರೋಡ್ ಬೈದ. ಅರ್ಧಡ್ ಅರ್ಧಡ್ ಸ್ಟಾಪ್ ಮಲ್ತ.
ದೇವರೇ.
ಪೋಡಿಗೆಟ್
ಗಾಡಿ ದುಂಬೆ ಪೋಪು ಜೊಂಚುನ ರೋಡ್ ನೆಟ್ಟು ಪೂರ ಜೀಪ್ ಕೊನಪಿನ್ ಮಾರೆ ಏರ್ಲ ಕೊನವೇರ.
ತೂಲೆ ರೋಡ್ ತೂಲೆ ಎಂಚ ಉಂಡು. ಅಲ್ಪ ತೂಡಿತ್ತುಂಡು. ಎಂಕಲ್ನ ಆರ್ಯ ತೂಲೆ.
ಗಾಡಿ ಹೋಗುದು ನೋಡ ಜಾರ್ಕೊಂಡು. ಏ ಸೈಡ್ ಬಲ್ಲ.
Side side.
ಮುದುರಂತಿಜ್ಜಿ.
ಆರ್ಯ
ನಮ್ಮ ಆರ್ಯನ.
ಸೇಮ್ ಆರ್ಯನೇ ಒಂದು ಆರ್ಯ.
ಆಯ್ತು, ಅವನು ಪುನಃ ಕೆಳಗೆ ಹಾಕಿ.
ಕೆಳಗೆ ಹೋಯ್ತಾ?
ಗಾಡಿ ಗುಂಡಿ ಬೂರ್ದು. ಏ ಅಮ್ಮ, ಈ ಅಂಚಿ ಬಲ್ಪಿಯಾರಪ್ಪ ಇದ್ದೇವು ಗಾಡಿ ಜಾರೊಂ ಬರ್ಪುಣು ಈ ಅಂಚಿ.
ಬೇಡ ಬೇಡ. ಅಬ್ಬಾ. ಅಬ್ಬಾ. ಅಲ್ಲಿ ಮುಂದೆ ಹೇಗೆ ಬರ್ತದೆ? ಅವ್ರು ತಿರುಗಿಸ್ಬೇಕು ಹಿಂದೆಗೆ.
ಛೆ.
ಟರ್ನ್ ಹೇಗೆ ಆಗ್ತದೆ ಮಾರ್ರೆ?
ಏ ಅಡೆಪೋಯ ಆ ಅವಳು ಅಡೆಪೋ ಅಡೆಪೋ ಆ ಗು ಗುಹೆಗ್ ಬಲ್ಪಿಯ ಬಲ್ಪು ಬೇಗ.
ಬೇಗ ಹೋಗಿ.
ಇದು.
ನಿಂಗೆ ಭಯ ಆಗ್ತದೆ ಮಾರ್ರೆ. ಛೀ, ಅಲ್ಲ ಇಡ್ಸ್ಬಾರ್ದು.
ಏಕ ಸೈಯಡಿ ಅಂತೇಳಿ ಅವಳು ತೂಲ ಗಾಡಿ ಬರ್ಪಡುದಿಲ್ಲ.
ಒಬ್ಬ ವೈಬ್ರೇಟ್ ಆಗುದು ನೋಡು, ಭೂಮಿ ಭೂಮಿ ವೈಬ್ರೇಟ್ ಆಗ್ತದೆ.
ಮಸ್ತ್ ಮಾರ, ಇದ್ರಲ್ಲೆಲ್ಲ ತರ್ತಾರೆ ಅಲ್ವಾ, ಗ್ರೇಟ್ ಆಯ್ತಾ.
ಆಕ್ಚುಲಿ ಇಲ್ಲಿ ಕೆಲಸ ಮಾಡ್ತಾರಲ್ಲ, ತೋಟದಲ್ಲಿ ಕೆಲಸ ಮಾಡ್ತಾರಲ್ಲ, ಅವರು ಕೂಡ ಹೆಲ್ಪಿಗೆ ಬಂದಿದ್ದಾರೆ.
ಏ ನಿಂಕು ಆ ಮರಲಿ ಅವಳು ಗಾಡಿ ಬಿಟ್ಟು ಬಾರದೆ ಪದ್ಯ ಬಂದು ನೋಡು ನೋಡು.
ಏನು?
ಅವನು ಪುನಃ ಕೆಳಗೆ ಹೋಗ್ತಾನೆ.
ಕೆಳಗೆ ಹೋಗುದು.
ಅರೆ ಗೆಟ ಗೆಟ ಮಾಲಿಂಗ ಮುಲ್ಲಿಂಗ ಗೆಟ ಗೆಟ.
ಇನ್ನು ಮೇಲೇನೆ ಬರ್ತಿಲ್ಲ ಮಾರ್ರೆ ಗಾಡಿ. ಹಾ.
ಸ್ಲೀಪ್ ಸ್ಲೀಪ್ ಬುದ್ಧಿ ಕಲ್ಪು.
ಗಾಡಿ ಸ್ಲಿಪ್ ಆಗ್ತುಂಟು, ಅದು ಲೋಡ್ ಬೇಕು ಅದಕ್ಕೆ.
ಹ್ಮ್
ಅದರ ಮೇಲೆ ಕುತ್ಕೊಳ್ಳಿ ಯಾರಾದ್ರೂ, ಲೋಡ್ ಬೇಕು, ಲೋಡ್ ಇಲ್ಲ ಆದ್ರೆ ಗಾಡಿ ಸ್ಲಿಪ್ ಆಗ್ತದೆ.
ನೀವು ಒಬ್ರು ಕುತ್ಕೊಂಡ್ರೆ ಸಾಕು.
ಆಯ್ತ ಮಿತ್ತ ಕುಲ್ಲೋಡು ಇಜ್ಜಿನ ಟೈರ್ ಸ್ಲಿಪ್ ಆಪುಂಡು ಮಂಡೆ ಇಜ್ಜಿ.
ಏನ್ ಕುಲ್ಲೋಡ?
ಸೇಮ್ ಎಂಕಲ್ನ ಎಂಕಲ್ನ ಆರ್ಯನೇ ಮಾರೆ ಒಂದು.
ಆರ್ಯ ಧೈರ್ಯ ನೋಡಿ ಅದೆಲ್ಲ ಕೂತು ಇವಡೆ ಬಾ.
ನಮ್ಮ ಆರ್ಯ, ಆರ್ಯ ತೂಲೆ ಮುನ್ನಾರಡು ಎಂಕಲ್ನ ಆರ್ಯ, ಮುನ್ನಾರಡು ಎಂಕಲ್ನ ಆರ್ಯ.
ಇವಡೆ ಬಾ.
ಎಂತ?
ಇವಡೆ ಬಾ.
ಇವಡೆ ಬಾ.
ಇವನ್ ಬರ್ತಾನಿಲ್ಲ ಕೇಳಿದ್ದು.
ಬನ್ನಿ, ಸ್ವಲ್ಪ ದೂರ ನಡ್ಕೊಂಡು ಹೋಗುವ. ಇಲ್ಲ, ಎಲ್ಲ ಟೈಮ್ ಕರ್ಕೊಂಡು ಹೋಗ್ತಾರಲ್ಲ. ಇಲ್ಲಿ ರೋಡ್ ತುಂಬ ಹಾಳಾಗಿದೆ, ಸೊ ನಾವು ಸ್ವಲ್ಪ ದೂರ ನಡ್ಕೊಂಡು ಹೋಗುವ. ಅದು ಯಾವಾಗಲೂ ಹಾಗೆ ಆಗುದಿಲ್ಲ ಅಂತೆ. ಇವತ್ತ ಏನೋ ಜೀಪ್ ಹೋಗ್ತಾ ಇಲ್ಲ ಅಂತೆ ಮೇಲೆ. ಸೊ ನಾವು ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು. ವಾ, ಹೂವು ನೋಡಿ, ಹೂವು.
ಇವಡೆ ಬಾ.
ಎಂಕ್ಲೆಗ್ ಅಲ್ಪ ಪಿದಾಡುದ ದುಂಬು ಪಂಡೇರ್, ಫಾರೆಸ್ಟ್ ಏಳು ಏಳು ಮಾ ಆನೆಗಳು ಬುಡ್ದೇರ್ ಪಂಡೇರ್. ಅಂಚ ಇರೆಗ ಲಕ್ಕಿ ಲಕ್ಕಿತ್ತಂಡ, ಇರೆಗ ಲಕ್ಕಿತ್ತಂಡ ಆನೆ ತೂಯರು ತಿಕ್ಕು ಪಂಡೇರ್. ನಲ್ಲ ಮಿತ್ತು ಪೋತಿಚ್ಚಿ ನನ್ನೆಲ್ಲ. ವಾವ್, ಇಲೈಚಿದ ಪ್ಲಾಂಟ್ಸ್ ತೂಲೆ. ವಾವ್. ನಮ್ಮ ಜೀಪದ ಜೆತ್ತಿತ್ತು ಚೂರು ನಡ್ತೊಂದು ಪೋ ಪೋಂತುಲ್ಲ. ಎಂಕಲ್ನ ಡೆಸ್ಟಿನೇಷನ್ ರೀಚ್ ಆಯ. Wow. Woo! ಏ, ಇಲ್ಲಿ ಆನೆ ಇರ್ಬೋದು ಆಯ್ತಾ?
ಫುಲ್ ಪಾದೆ.
ಎಂಕಲ್ನ ಮುನ್ನಾರ್ದ ಆರ್ಯ ಫಾಲೋ ಮಲ್ತೊಂದು.
ಅಂತುಲ್ಲ.
ಪಾಪ ಏತು ಬೇಜಾರ. ಪೋ ಪೋ ಪೋ. ಏ ಪೋಯ ಪೋಯ ಮಂಗ ಹೋಗಿ ಯಾರು ಈ ಬರೋಣ.
ಸಾಕಾತಿಜ್ಜಿ, ಸಾಕಾತಿ.
ಡಕ್ ಡಕ್ ಡಕ್.
ರೋಡ್.
ಎಂಕಲ್ನ ಒಂಜಿ ಜೀಪ್ ಹಾಲಾದ ಅಲ್ಪ ಉಂತುದುಂಡು. ಆ ಬನ್ನಾಗ ಅವೇನ ಅರ್ಧಡ್ ಅವಲೆದಿದ್ದು ಕುಡೊಂಜಿ ಮೂಲ್ ಬೇಲೆ ಮಲ್ಪುನಗಲ್ನ ಜೀಪ್ ಉಂಡತೆ. ಐಟ್ ಎಂಗುಲ್ ಪೋಯಿನಿ. ಇತ್ತೆ ಅಕಲ್ನ ಜೀಪ್ ಅವಲ್ ದೀಯ. ಇತ್ತೆ ಎಂಕಲ್ನ ಅವಳು ಉಂತು ದಿನ ಜೀಪ್ ದಾಡಿ ಮುಟ್ಟ ಪೋವೊಂದುಲ್ಲ ನಡ್ತೋಂದು.
Camp camp, tent camp.